ಹರೇ ಶ್ರೀನಿವಾಸ. ವಾದಿರಾಜರ ಕೃತಿ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ನಿನ್ನ ಬಲವತ್ತರ ಶಕ್ತಿಯಿಂದಲಿ ಕಲಿಯ ಬಣ್ಣಗೆಡಿಸಿದೆ ಹಿಡಿದು ಗದೆಯಿಂದ ಸದೆದು ಇನ್ನಾರು ನಿನಗೆ ಸರಿ ರಿಪುಕದಳಿ ಮತ್ತ ಕರಿ ಎನ್ನ ನೀ ರಕ್ಷಿಸಯ್ಯ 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 ಎನ್ನ ನೀ ರಕ್ಷಿಸಯ್ಯ ಪಿಡಿಬ್ಯಾಗ ಕೈಯ ಭೀಮ ನಿಸ್ಸೀಮ ಮಹಿಮಾ. ಕುಂತಿಯ ಕುಮಾರ ಕೌರವ ಕುಲ ಕುಠಾರ ಅಂತರಂಗದಿ ಶುದ್ಧ ಎನ್ನ ಮನದೊಳಗಿದ್ದ ಸಂತಾಪಗಳ ಕೆಡಿಸೋ ಹರಿಭಕುತಿಯನು ಕೊಡಿಸೋ ಅತ್ಯಂತ್ಯ ಬಲ ಶೌರ್ಯ ದುರ್ಜನ ಕುಮುದ ಸೂರ್ಯ ಭೀಮ ನಿಸ್ಸೀಮ ಮಹಿಮಾ. ದೇವಾನಿ ವಿಷದ ಲಡ್ಡುಗೆಯ ನುಂಡು ದಕ್ಕಿಸಿದ ಕಂಡು ಭಾವಶುದ್ಧದಿ ಮೊರೆ ಹೊಕ್ಕೆ ದೊರೆಯೇ ಆವಾವುದುಂಡರೆನಗೆ ದಕ್ಕುವಂತೆ ಮಾಡು ದೇವಾ ನಿನಗೆಣೆಗಾಣೆ ಎಣೆಗಾಣೆ ಎಣೆಗಾಣೆ ದೇವಾ ನಿನಗೆಣೆಗಾಣೆ ಹರಿಪದಗಳಾಣೆ ಭೀಮ ನಿಸ್ಸೀಮ ಮಹಿಮಾ. ಬಕ ಹಿಡಿಂಬ ಕಿಮ್ಮೀರ ರಿಪುವೆ ಘನ ಸಮೀರ ನಕಾಗ್ರದಲಿ ಕೊಂದೆ ರಣಾಗ್ರದಲಿ ನಿಂದೆ ಭಕುತಿಯಲಿ ನಿನ್ನ ಪಾದ ಭಜಿಸುವವರಿಗೆ ಮೋದ ಯುಕುತಿಯಲಿ ಕೊಡಿಸೋ ವಾದಿಗಳ ಓಡಿಸೋ ಭೀಮ ನಿಸ್ಸೀಮ ಮಹಿಮಾ. ದುರುಳ ದೈತ್ಯರ ವೈರಿ ಖಳಕುಲಕ್ಕೆ ನೀ ಮಾರಿ ದುಸ್ತರಣ ಭವತಾರಿ ಸುಜನರಿಗೆ ಉಪಕಾರಿ ಹರಿಭಕುತಿ ತೋರಿಸಿದಿ ಮುಕುತಿ ಪದ ಸೇರಿಸಿದಿ ಪೊರೆಯಯ್ಯ ಹಯವದನ ಹಯವದನ ಪೊರೆಯಯ್ಯ ಪೊರೆಯಯ್ಯ ಹಯವದನ ಕರುಣ ಇದು ಕರುಣ ಶರಣ ಇದು ಕರುಣ ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣ ಸೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮ ಭೀಮ ನಿಸ್ಸೀಮ ಮಹಿಮ ಭೀಮ ನಿಸ್ಸೀಮ ಮಹಿಮ. ಧನ್ಯವಾದಗಳು.